Hi everyone, welcome back to Meena YouTube channel. ಏನಿವತ್ತು ಫೇಸ್ ತೋರಿಸ್ತಾ ಆಲೂಗೆಡ್ಡೆ ತೋರಿಸ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ಎಸ್, ಇವತ್ತು ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಮನೇಲೇ ಇದ್ದಿದ್ದರಿಂದ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಆಲೂಗೆಡ್ಡೆನ ಬೇಯಕ್ಕಿಟ್ವಿ. ಇದ್ರ ಹೆಸ್ರು ಬಂದು ಹಾಲುಗೆಡ್ಡೆ ಬ್ರೆಡ್ ರೋಲ್ ಅಂತ, ಓಕೆನಾ? ಆಲೂಗೆಡ್ಡೆನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಎರಡು ವಿಷಲ್ ಕೂಗಿಸ್ಕೋಬೇಕು. ಮೂರರಿಂದ ನಾಲ್ಕು ಕೂಗಿಸ್ಕೋಬೋದು, ಆದರೆ ಜಾಸ್ತಿ ಬೆಂದೋಗ್ಬಿಟ್ರೆ ಅದು ರೋಲ್ ಮಾಡ್ಕೊಳಕ್ಕೆ ಆಲ ಆಗಲ್ಲ ಆಲೂಗೆಡ್ಡೆನ. ಅದರಿಂದ ಎರಡು ವಿಷಲೇನೆ ಸಾಕು. ಎರಡು ವಿಷಲ್ಗೆ ನಮಗೆ ಬೆಂದಿದೆಯೋ ಬೆಂದಿಲ್ವೋ ಅಂತ ಫೋರ್ಕ್ ಹಾಕಿ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ವಿಷಿಲೆಲ್ಲ ಆರಾದಮೇಲೆ ನಾನು ಟೆಸ್ಟ್ ಮಾಡಿದ್ದೀನಿ ಬೆಂದಿದೆಯೋ ಇಲ್ವೋ ಅಂತ ಹೇಳಿ. ಬೆಂದಿದೆ ಅಂತ ಆದಮೇಲೆ ಬಿಸಿನೀರೆಲ್ಲ ಬಸಿದು ತಿರ್ಗಾ ಅದು ಆರಕ್ಕೆ ಬಿಟ್ಟು ಆಮೇಲೆ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೊಂಡ್ವಿ. ಅದಾದರೆ ಇನ್ನೂ ಗಟ್ಟಿ ಇತ್ತು. ಅದಕ್ಕೆ ನೋಡಿ ಅವ್ರು ಎಷ್ಟು ಪ್ರೆಷರ್ ಕೊಟ್ಟು ಸ್ನ್ಯಾಶ್ ಮಾಡ್ತಾಯಿದ್ದಾರೆ ಅಂತ ಹೇಳಿ. ನನ್ನ ಹಸ್ಬೆಂಡೇ ಮಾಡ್ತಾಯಿದ್ರು ಎಲ್ಲನೂ, ನಾನು ಬರೀ ರೆಡಿ ಮಾಡಿಕೊಟ್ಟೆ ಅಷ್ಟೇ, ಅದಕ್ಕೇನೇನು ಬೇಕು ಅಂತ ಹೇಳಿ. ಅವ್ರ ಮನೇಲಿದ್ದರೆ ಅವಾಗವಾಗ ಕೇಳ್ತಾನೆ ಇರ್ತಾರೆ, ಏನಾದ್ರು ಸಂಜೆ ಟೈಮ್ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳಿ. ಸೊ ಅದರಿಂದ ಅವ್ರು ಜಾಸ್ತಿ ಮನೇಲಿರೋ ಟೈಮಲ್ಲೇ ನಾವು ಸ್ನ್ಯಾಕ್ಸ್ ಟೈಮ್ ಮಾಡೋದು ಅಷ್ಟೇ, ಸ್ನ್ಯಾಕ್ಸ್ ಮಾಡೋದು. ಇಲ್ಲಾಂದರೆ ನಮಗೆ ಆದರೆ ನಾವೇನು ಮಾಡ್ಕೊಳ್ಳಲ್ಲ. ಇದು ಚೆನ್ನಾಗಿ ಸ್ನ್ಯಾಶ್ ಮಾಡಬೇಕು, ಒಂದೇ ಒಂದು ಗಂಟು ಸಹ ಇರಬಾರ್ದು. ಅದಾದಮೇಲೆ ಬ್ರೆಡ್ ಬೇಕಾಗುತ್ತೆ, ಒಂದು ಐದರಿಂದ ಆರು ಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ಅದು ಒಂದೊಂದು ರೋಲ್ಗೆ ಒಂದೊಂದು ಬೇ ಒಂದೊಂದು ಅಂತ ಸಣ್ಣದಾಗಿ ತೊಗೊಂಡ್ರೆ ಒಂದೊಂದು ಬೇಕಾಗುತ್ತೆ, ದಪ್ಪದಾಗಿ ತೊಗೊಂಡ್ರೆ ಎರಡೆರಡು ಬ್ರೆಡ್ ಬೇಕಾಗುತ್ತೆ. ಹಾಂ, ಇವ್ರು ಕಟ್ ಮಾಡ್ತಾಯಿದ್ದಾರೆ. ನಾನಾಗಿದ್ದರೆ ಒಂದು ನಾಲ್ಕೈದು ಒಂದೇ ಸತಿ ಇಟ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ಇವರು ನಿಧಾನ, ಯಾವಾಗಲೂ ಹಂಗೆ ಒಂದೊಂದನ್ನೇ ಕಟ್ ಮಾಡ್ತಾರೆ. ಬಟ್ ನಾವು ಗೊತ್ತಲ್ಲ ಹೆಣ್ಮಕ್ಳು ಕೆಲಸ ಮಾಡೋದ್ರಲ್ಲಿ ಫಾಸ್ಟ್ ಅಂತ. ಸೊ ಅವ್ರಿಗೆ ಬೇಕಾದಂಗೆ ಅವ್ರು ನಿಧಾನಕ್ಕೆ ಕಟ್ ಮಾಡ್ಕೊತಾಯಿದ್ರು. ಅದಕ್ಕೆ ಬೇಕಾಗಿರೋದೇನಪ್ಪ ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಇದು ಬಂದು ಚಾಟ್ ಮಸಾಲ, ಮತ್ತು ಇದು ಚಿಲ್ಲಿ ಪೌಡರು, ಮತ್ತು ಒಂಚೂ ಅರಿಶಿನ ಒಂಚೂರು, ರುಚಿಗೆ ತಪ್ಪಷ್ಟು ತಕ್ಕಷ್ಟು ಉಪ್ಪು, ಸರಿನಾ? ಇದಿಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇದನ್ನೆಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೋತೀನಿ, ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಲ್ಲ ಅಂತಂದರೆ ಸ್ಪೂನಲ್ಲಾದ್ರು ಮಿಕ್ಸ್ ಮಾಡ್ಕೊಳ್ಳಿ, ಅದು ನಿಮಗೆ ಸೇರಿದ್ದು. Because ನಮಗೆ ದೇವ್ರು ಕೊಟ್ಟಿರೋ ಕೈ ಇರ್ಬೇಕಾದ್ರೆ ನನಗೆ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಬರಲ್ಲ. ನಾವು ಹೇಗಿರ್ತೀವೋ ಅದೇ ಥರ ಇರಬೇಕಲ್ವ. ಸೊ ನಾನು ಕೈಯಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಅದು ಎಲ್ಲನೂ ಮಿಕ್ಸ್ ಆಗಬೇಕು ಕ್ಲೀನಾಗಿ, ಉಪ್ಪು ಎಲ್ಲದಕ್ಕೂ ಕ್ಲೀನಾಗಿ ಹಿಡಿಬೇಕು ಆಲೂಗೆಡ್ಡೆಗೆ. Because ನಾವು ಕು ವಿಷಲ್ ಕೂಗಿಸ್ಬೇಕಾದ್ರೆ ಬೇಯಿಸಿರಲ್ಲ, ಅದೇನಾದ್ರು ಸ್ವಲ್ಪ ಉಪ್ಪು ಹಾಕಿದ್ರೂ ನೀರು ಹಾಕಿರ್ತೀವಲ್ವ, ಸೊ ಅದರಿಂದ ಹಿಡ್ದಿರುತ್ತೆ. ಸೊ ಸಾಲ್ಟನ್ನ ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಅದು ಜಾಸ್ತಿ ತೆಳ್ಳೇನೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು, ಆ ಥರ. ನೆಕ್ಸ್ಟ್ ಇನ್ನೊಂದು ಬೌಲಲ್ಲಿ ನೀರು ಇಟ್ಕೊಂಡು ಬ್ರೆಡ್ನ ಅದಕ್ಕೆ ಡಿಪ್ ಮಾಡಿಕೊಂಡು ಕ್ಲೀನಾಗಿ ಅದರದ್ದು ನೀರೆಲ್ಲ ತೊಗೋಬೇಕು. ಪ್ರೆಷರಿಂದ ಪ್ರೆಸ್ ಮಾಡಿ ಅದರದ್ದು ನೀರೇನು ತ ಹಿಡ್ದಿರುತ್ತೋ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಜಾಸ್ತಿ ನೀರೊಳಗಡೆ ಅಜ್ಜಕ್ಕೆ ಹೋಗ್ಬೇಡಿ, ಅಜ್ಜ ನೀರೊಳಗಡೆ ಜಾಸ್ತಿ ಹಾಕ್ಬಿಟ್ರೆ ಅದು ಬ್ರೆಡ್ ಎಲ್ಲ ಫುಲ್ ಹೋಗ್ಬಿಡುತ್ತೆ.
ಕ್ಲೀನಾಗಿ ಸಿಗಲ್ಲ ರೋಲ್ ಮಾಡೋಕ್ಕೆ, ಫುಲ್ ಮೆತ್ತ ಮೆತ್ತೆ ಥರ ಆಗಿಬಿಡುತ್ತೆ ಬ್ರೆಡ್ಡು. ಸೊ ಮೀಡಿಯಮಲ್ಲಿ ಹಚ್ಕೊಳ್ಳಿ, ಮೀಡಿಯಮಲ್ಲಿ ಹಚ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ. ನೆಕ್ಸ್ಟ್ ಈ ಥರ ರೋಲ್ ಮಾಡಿಕೊಂಡು ಅದರ ಒಳಗೆ ಚೀಸ್ ಹಾಕ್ಕೊಳ್ಳಿ. ಚೀಸ್ ಹಾಕ್ಕೊಂಡ್ರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ನನ್ನ ಹಸ್ಬೆಂಡ್ ಇದನ್ನು ಸ್ವಲ್ಪ ದಪ್ಪ ರೋಲ್ ಮಾಡಿಬಿಟ್ಟಿದ್ರು. ಅವರು ಚೀಸ್ ಹಾಕಿ ರೋಲ್ ಮಾಡಿದ್ರು, ಬಟ್ ಅದು ದಪ್ಪ ಆಗಿಬಿಡ್ತು. ಅದರಿಂದ ಅವ್ರು ಏನು ಮಾಡಿದ್ರು, ಎರಡು ಬ್ರೆಡ್ ಹಾಕಿದ್ರು. ನೋಡಿ ಅದು ಎಷ್ಟು ದಪ್ಪ ಉಂಡೆ ಕಟ್ಬಿಟ್ಟಿದ್ದಾರೆ ಅಂತ ಹೇಳಿ. ಸೊ ಸಣ್ಣದಾಗಿ ಕಟ್ಕೊಳ್ಳಿ, ಚೆನ್ನಾಗಾಗತ್ತೆ ಸಣ್ಣದಾಗಿ ಕಟ್ಕೊಂಡ್ರೆ. ದಪ್ಪ ಕಟ್ಟಿದ್ರು ಚೆನ್ನಾಗಾಗತ್ತೆ, ಬಟ್ ಈ ಥರ ಎರಡು ಬ್ರೆಡ್ ಬೇಕಾಗತ್ತೆ ಅಷ್ಟೇ. ನಾನು ಅದಾದಮೇಲೆ ನೆಕ್ಸ್ಟು ಸಣ್ಣದಾಗಿ ಉಂಡೆ ಮಾಡಿದೆ, ರೋಲ್ ಮಾಡಿದೆ. ಬಟ್ ಅವ್ರು ಅದಕ್ಕೂ ಸ್ವಲ್ಪ ಸೈಡ್ ಬಿಟ್ಕೊಂಬಿಟ್ರು, ಅದು ಕ್ರಿಸ್ಪಿಯಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಎರಡು ಬ್ರೆಡ್ನೇ ಹಾಕ್ಸಿದ್ರು. ಸ್ವಲ್ಪ ಸ್ವಲ್ಪ ಸೈಡ್ ಬಿಟ್ಕೊಂಬಿಟ್ರೆ ಚೆನ್ನಾಗಿರಲ್ಲ, ಸ್ಟಫಿಂಗ್ ಎಲ್ಲ ಈಚೆ ಬಂದ್ಬಿಡುತ್ತೆ. ಸೊ ಅದರಿಂದ ಎರಡು ಬ್ರೆಡ್ಡೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಒಂದೊಂದು ಒಂದೊಂದು ಶೇಪಲ್ಲಿ ಮಾಡಿದ್ದೀವಿ. ಒಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ವಿ. ಸೊ ಹಂಗೂ ಒಂದು ಸ್ವಲ್ಪ ಅದರಲ್ಲಿ ಬಿಟ್ಟೋಗ್ಬಿಟ್ಟಿದೆ ಒಂದು ಸ್ವಲ್ಪ, ಬಟ್ ಸ್ಟಫಿಂಗ್ ಎಲ್ಲ ಏನು ಆಚೆ ಬಂದಿಲ್ಲ, because ಎರಡು ಬ್ರೆಡ್ ಹಾಕಿ ಕ್ಲೀನಾಗಿ ಫಿಲ್ ಮಾಡಿದ್ದಕ್ಕೆ. ಸ್ವಲ್ಪ ಗೋಲ್ಡನ್ ಬ್ರೌನಿಷ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಫೈನಲಿ ಈ ಥರ ಬರುತ್ತೆ. ಬಿಸಿ ಬಿಸಿಯಾಗಿ ಸಾಸ್ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಬಟ್ ಒಳಗಡೆ ಚೀಸ್ ನೋಡಿ ಹೇಗಿದೆ ಅಂತ ನನ್ನ ಹಸ್ಬೆಂಡ್ ತೋರಿಸ್ತಿದ್ದಾರೆ. ಅದು ಸ್ವಲ್ಪ ಹಾಕಿದ್ರು ಚೀಸ್ನ, ಒಂದು ಚೀಸ್ನ ಟೂ ಆರ್ ತ್ರೀ ಏನೋ ಮಾಡಿ ಹಾಕಿದ್ದಾರೆ ಅನಿಸುತ್ತೆ. ಬಟ್ ಒಂದು ಚೀಸೇ ಫುಲ್ ಹಾಕಿದ್ದಿದ್ರೆ ಇನ್ನೂ ಚೀಸ್ ಫುಲ್ಲಾಗಿರ್ತಾಯಿತ್ತು, ಆವಾಗ ಇನ್ನೂ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತಾಯಿತ್ತು. ಫುಲ್ ಚೀಸಲ್ಲೇ ಆಗ್ಬಿಟ್ಟಿರೋದು ಆವಾಗ ಹಾಲುಗೆಡ್ಡೆ ಬ್ರೆಡ್ ರೋಲೆಲ್ಲ ಬರೀ ಚೀಸಲ್ಲೇ ಇರೋದು. ಬಟ್ ಅವ್ರು ಒಂದು ಚೀಸ್ನೇ ಮೂರು ಭಾಗ ಮಾಡಿ ಹಾಕಿದ್ರು, ಸಾಕು ಅಂತ ಹೇಳಿ, ಜಾಸ್ತಿ ಅದೆಲ್ಲ ತಿನ್ನಬಾರ್ದು ಅಂತ ಹೇಳಿ. ಆದರೂ ಡಿಫ್ರೆಂಟಾಗಿತ್ತು ಟೇಸ್ಟು, ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಳಿಗೂ ಬಿಸಿ ಬಿಸಿನೇ ಹಾಕ್ಕೊಡ್ತು ಹಾಕ್ಬಿಟ್ರು, ತಿನ್ನೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳಿ ಇದು ಮಾಡ್ತಾಯಿದ್ಲು. ಅದಾದಮೇಲೆ ನೆಕ್ಸ್ಟು ನನಗೂ ಬಾಯಿ ಸುಡೋ ಥರ ಬಿಸಿ ಬಿಸಿಯಾಗಿ ಹಾಕ್ಬಿಟ್ರು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇದೆಲ್ಲ ಬಿಸೀಲಿ ತಿಂದ್ರೇ ಚೆನ್ನಾಗಿರುತ್ತೆ, because ಒಳಗಡೆ ಚೀಸ್ ಇರುತ್ತಲ್ವ, ಆರೋದ್ಮೇಲೆ ಚೆನ್ನಾಗಿರಲ್ಲ. ನೀವು ಒಂದು ಸತಿ ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ನನಗೆ ದಯವಿಟ್ಟು. ಹಾಗೆಯೇ ನೀವು ವೀಡಿಯೋನ ಕೊನೆಯವರೆಗೂ ನೋಡ್ದೇ ಯಾರೂ ಕಮೆಂಟ್ ಮಾಡಬೇಡಿ, because ಯಾರು ಅರ್ಧಂಬರ್ಧ ವೀಡಿಯೋ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಫುಲ್ ವೀಡಿಯೋಸ್ ನೋಡಿ ಕಮೆಂಟ್ ಮಾಡಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.